Karnataka Banjara ಹಕ್ಕು ಸಂರಕ್ಷಣಾ ಸಮಿತಿ, ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸುವ ಕೊಲಂಬೋ ಸಮುದಾಯಗಳ ಹೋರಾಟ ಸಮಿತಿ ಹಾಗೂ ಗದಗ ಜಿಲ್ಲಾ ಬಂಜಾರ ಸಮುದಾಯದ ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ನಾಯಕ, ಡಾವಸಾಣ, ಕಾರಬಾರಿ ಮತ್ತು ಪಂಚರ ನೇತೃತ್ವದಲ್ಲಿ ಗದಗ್ನಲ್ಲಿ ನಾಳೆ ಒಳ ಮೀಸಲಾತಿ ವರ್ಗೀಕರಣ ಅವೈಜ್ಞಾನಿಕ ಅಂತ ಆರೋಪಿಸಿ ಅದನ್ನು ವಿರೋಧಿಸಿ ಬಹುದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಯಲಿದೆ. ಗಾಂಧಿ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭವಾಗಲಿದ್ದು, ಗದಗ ಜಿಲ್ಲಾಧಿಕಾರಿ ಕಚೇರಿವರೆಗೆ ತೆರಳಿ ಅನಿರ್ದಿಷ್ಟ ಅವಧಿವರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಯಲಿದ್ದು, ಪ್ರತಿದಿನವೂ ಭಿನ್ನ ವಿಭಿನ್ನವಾಗಿ ಧರಣಿ ನಡೆಯಲಿದೆ ಎಂದು ಪ್ರತಿಭಟನೆಯ ಮುಖಂಡರು ಮಾಹಿತಿ ಹಂಚಿಕೊಂಡಿದ್ದು, ಈಗಾಗಲೇ ಜಿಲ್ಲೆಯ ಎಪ್ಪತ್ಮೂರು ತಾಂಡಗಳಲ್ಲಿ ಪ್ರಚಾರ ಮಾಡಲಾಗಿದೆ. ಹೀಗಾಗಿ ನಾಳೆ ಅಂದಾಜು ಮೂರರಿಂದ ನಾಲ್ಕು ಸಾವಿರ ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬಹುದು ಎನ್ನುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾಳೆ ದಿನಾಂಕ ಆರು ಒಂಬತ್ತು ಇಪ್ಪತ್ತೈದರಂದು ಗದಗಿನಲ್ಲಿ ಗದಗ ಜಿಲ್ಲೆಯ ವತಿಯಿಂದ ಏನು ಈಗಾಗಲೇ ಕರ್ನಾಟಕ ಸರ್ಕಾರ ಅವೈಜ್ಞಾನಿಕ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ಮಾಡಿರುವುದನ್ನು ವಿರೋಧಿಸಿ ನಾಳೆ ಬೃಹತ್ ಪ್ರತಿಭಟನೆ ಮತ್ತು ಹನ್ನೊಂದು ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಆರು ಹತ್ತು ಆರು ಹತ್ತು
ಲಂಬಾಣಿ, ಬೋವಿ ಬೋವಿ ಕೊರ್ಮ, ಕೊರ್ಚ ಸಮುದಾಯಗಳಿಗೆ ಅನ್ಯಾಯ, ಬಹಳಷ್ಟು ಅನ್ಯಾಯ ಆಗಿರೋದ್ರಿಂದ ಈಗಾಗಲೇ ರಾಜ್ಯವ್ಯಾಪಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸರ್ಕಾರ ನಮ್ಮನ್ನ ಬಹಳಷ್ಟು ಅವಮಾನಕರ ರೀತಿಯಿಂದ, ಬಹಳಷ್ಟು ತುಳಿಯುವ ರೀತಿಯಿಂದ ಈ ಒಂದು ವ್ಯತಿರಿಕ್ತ ನಿರ್ಣಯವನ್ನ ಸರ್ಕಾರ ಮಾಡಿರುವಂತಹ ಅವರ್ಗೀಕರಣವನ್ನ, ವೈಜ್ಞ ಅವೈಜ್ಞಾನಿಕ ವರ್ಗೀಕರಣವನ್ನು ವಿರೋಧಿಸಿ ನಾಳೆ ಬೃಹತ್ ಪ್ರತಿಭಟನೆ ಗಾಂಧಿ ಸರ್ಕಲ್ನಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆಯನ್ನ ಪಾದಯಾತ್ರೆ ಮೂಲಕ ಪ್ರಾರಂಭಿಸಿ ಗದಗ ಜಿಲ್ಲೆಯ ಜಿಲ್ಲಾಡಳಿತ ಕಚೇರಿ ಮುಂದೆ ಅಲ್ಲಿ ಹೋಗಿ ಕಂಟಿನ್ಯೂಸ್ ಆಗಿ ಹನ್ನೊಂದು ದಿವಸ ಹೋರಾಟವನ್ನು ಮಾಡಲಾಗುವುದು. ದಯಮಾಡಿ ನಮ್ಮ ಎಲ್ಲ ಜಿಲ್ಲೆಯ ಬಂಜಾರ, ಲಂಬಾಣಿ, ಕೊರ್ಮ, ಕೊರ್ಚ ಸಮುದಾಯದ ಎಲ್ಲ ಸಮುದಾಯದವರು ಭಾಗವಹಿಸಬೇಕು, ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮನ್ನು ವಿನಂತಿ ಮಾಡ್ಕೊತೀನಿ.
ಗದಗ ಜಿಲ್ಲಾರ ಗೋರ್ಭಾಯಿನ ನಾಯಕ್ ಕಾರ್ಭಾರಿ ಡಾವ್ ಹಿರಿಯರು ಯುವಕರನ್ನ आपण ಜನಪ್ರತಿನಿಧಿಗಳನ್ನ ಸೇರ್ ಮಾರ್ ಹಾತ್ ಜೋಡಿ ರಾಮ ರಾಮಿ छ। आपण ಗದಗ ಜಿಲ್ಲಾರ ಒಳ ಮೀಸಲಾತಿರ ಕಾಲಾಮ ಸ್ವಾರ್ ಛೋ ತಾರೀಖೇತಿ ಹತ್ತೂವರೆ ಗಂಟೆನ ಗಾಂಧಿ ಸರ್ಕಲ್ ಐತಿ ಜಿಲ್ಲಾ ಭವನ ಒಲೆ ಒತ್ತೆಮಟ आपण ಜಾತಾ छ। ओर गलामा आपण गोरभाईನ ಕಾಯಿ ಅನ್ಯಾಯ छ।
वो रीति ती आपण सेज टाइम श्री आताणीन आपण सरकारेन सरकार मट्टाನ एक ಕೂಗು आपण नो काय छ नो दकाळा जेर कलामा आपण कोई भाई न ताणेम न रेन जू सेज आताणीन ये ಒಳ ಮೀಸಲಾತಿ ಕಲಾಮ ಹೋರಾಟ ಕರ್ತಾಣೀನ ಏಕ ಸರ್ आपण ಸರ್ಕಾರೇನ ಬಿಸಿ ಮುಟ್ಸಾಕತಾಣೀನ ಮಾರ ಹಾತ್ ಜೋಡಿ ರಾಮರಾಮಿ ಛ. ಬಂಧುಗಳೇ, ನಮ್ಮ ಎಲ್ಲ ಕೊಲಂಬೋ ಸಮುದಾಯದವರಿಗೆ ನಮ್ಮ ನನ್ನ ನಮಸ್ಕಾರಗಳು. ತಾವೆಲ್ಲರೂ ನಾಳೆ ನಡೆಯುವಂಥ ಈ ಅಹೋರಾತ್ರಿ ಹೋರಾಟದಲ್ಲಿ ಭಾಗವಹಿಸಿ ಸರ್ಕಾರ ಮಾಡಿರುವಂಥ ಈ ಒಳಮಾಸಿ ಒಳ ಮೀಸಲಾತಿಯ ಏನ ತೊಂದರೆ ಮಾಡಿದ್ದಾರೆ ನಮ್ಮ ಜನಾಂಗಕ್ಕೆ, ಅದನ್ನು ಬಿಸಿ ಮುಟ್ಟಿಸಲು ತಾವೆಲ್ಲರೂ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡಿಸೋಣ ಅಂಥೇಳಿ ನಮ್ಮಲ್ಲಿ ವಿನಂತಿ.
Rise of News, Gadag.